ಅಂಕೋಲಾ ಕಡೆಯಿಂದ ಬರುತ್ತಿದ್ದ ಕಾರು ಎದುರಿನಿಂದ ಬರುತ್ತಿದ್ದ ಮತ್ತೊಂದು ಕಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಗೃಹಿಣಿಯೊಬ್ಬರು ಗಾಯಗೊಂಡ ಘಟನೆ ಯಲ್ಲಾಪುರ ಬಳಗಾರ್ ಕ್ರಾಸ್ ಬಳಿ ಸಂಭವಿಸಿದೆ. ಇಡಗುಂದಿ ಗ್ರಾಮದ ನಿವಾಸಿ ಮಹೇಶ್ ಹರಿಭಟ್, 32 ವರ್ಷ, ತಮ್ಮ ಕಾರಿನಲ್ಲಿ ಯಲ್ಲಾಪುರ ಕಡೆಯಿಂದ ಇಡಗುಂದಿ ಕಡೆಗೆ ಹೊರಟಿದ್ದರು. ಅದೇ ಸಮಯದಲ್ಲಿ ಧಾರವಾಡದ ನಿವಾಸಿ ಖಾಸಗಿ ಉದ್ಯೋಗಿ ವಿಶ್ವನಾಥ್ ಅಮರ್ ಶೆಟ್ಟಿ, 50 ವರ್ಷ ಎಂಬವರು ತಮ್ಮ ಕಾರನ್ನು ಅಂಕೋಲಾ ಕಡೆಯಿಂದ ಯಲ್ಲಾಪುರ ಕಡೆಗೆ ಚಾಲನೆ ಮಾಡಿಕೊಂಡು ಬಂದಿದ್ದಾರೆ. ಮಧ್ಯಾಹ್ನ 2:45ರ ಸುಮಾರಿಗೆ ಬಳಗಾರ ಕ್ರಾಸ್ ಬಳಿ ವಿಶ್ವನಾಥ್ ಶೆಟ್ಟಿ ಚಲಾಯಿಸುತ್ತಿದ್ದ ಕಾರು ಮಹೇಶ್ ಭಟ್ ಅವರ ಕಾರಿಗೆ ಡಿಕ್ಕಿಯಾಗಿದೆ. ಡಿಕ್ಕಿಯ ರಭಸಕ್ಕೆ ಮಹೇಶ್ ಭಟ್ ಅವರ ಕಾರಿನಲ್ಲಿ ಅನಗೋಡು ನಿವಾಸಿ ಶಾಂತಿಕಾ ಗಂಗಾಧರ್ ಗಾಂವ್ಕರ್, 38 ವರ್ಷ ಅವರಿಗೆ ತಲೆಯ ಹಿಂಭಾಗಕ್ಕೆ ತೀವ್ರ ಗಾಯಗಳಾಗಿದ್ದು, ಬಾಯಿಯ ಮೇಲ್ಭಾಗದ ಎರಡು ಹಲ್ಲುಗಳು ಮುರಿದಿದೆ. ಮಹೇಶ್ ಭಟ್ ಅವರ ಬಲಗಾಲಿನ ಪಾದದ ಮೇಲ್ಭಾಗದಲ್ಲಿ ಒಳನೋವು ಉಂಟಾಗಿದ್ದು, ಅಪಘಾತಕ್ಕೆ ಕಾರಣರಾದ ಆರೋಪಿತ ಚಾಲಕ ವಿಶ್ವನಾಥ್ ಶೆಟ್ಟಿ ಅವರಿಗೂ ಸ್ವಯಂಕೃತ ಅಪಘಾತದಿಂದ ಮೈಯಲ್ಲಿ ಒಳನೋವಾಗಿದೆ. ಗಾಯಾಳುಗಳನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಸಂಬಂಧ ಮಹೇಶ್ ಹರಿಭಟ್ ಅವರು ಯಲ್ಲಾಪುರ ಪೊಲೀಸ್ ಠಾಣೆಗೆ ಹಾಜರಾಗಿ ದೂರು ನೀಡಿದ್ದಾರೆ. ಆರೋಪಿತ ಚಾಲಕ ವಿಶ್ವನಾಥ್ ಅಮರ್ ಶೆಟ್ಟಿ ಅವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡ ಯಲ್ಲಾಪುರ ಪೊಲೀಸರು ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ.